ಡಿ ಬಾಸ್ ಖ್ಯಾತಿಯ ದರ್ಶನ್ ತೂಗುದೀಪ ಶ್ರೀನಿವಾಸ್ ಅಭಿನಯದ ಕಾಟೇರ ಚಲನಚಿತ್ರ ಇಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು, ಕಾಟೇರ ಚಿತ್ರಕ್ಕೆ ಪ್ರೇಕ್ಷಕರಿಂದ ರಾಜ್ಯಾದ್ಯಂತ ಉತ್ತಮ ಬೆಂಬಲ ದೊರೆತಿದ್ದು, ಇಂದು ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿರುವ ರವಿ ಚಿತ್ರಮಂದಿರದಲ್ಲಿ ಬಿದರಗುಪ್ಪೆ ಡಿ ಬಾಸ್ ಅಭಿಮಾನಿ ಬಳಗದ ವತಿಯಿಂದ ಅನ್ನದಾನ ಮಾಡಿ, ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು.
ಪ್ರತಿ ವರ್ಷ ನಾವು ಏನು ಇಲ್ಲಿ ಸರ್ಜಾಪುರ ಚಿತ್ರಮಂದಿರದಲ್ಲಿ ಬಾಸ್ ಫಿಲಮ್ಗೆ ಯಾವುದೇ ಆಗಿರಲಿ ವರ್ಷ ವರ್ಷ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಅದೇ ಥರ ಇದು ಈ ವರ್ಷವೂ ಅನ್ನದಾಸೋಹ ಮತ್ತು ಬಂದಿರೋರಿಗೆಲ್ಲರಿಗೂ ಮಾಡಿದ್ದೀವಿ. ಕನ್ನಡ ಚಿತ್ರರಂಗನ ಬೆಳೆಸಿ, ಕನ್ನಡ ಉಳಿಸಿ ಅಂತ ನಾನು ಕೇಳಿಕೊಂಡು ಜೈ ಡಿ ಬಾಸ್.
ಬಿದರಗುಪ್ಪೆ ಡಿ ಬಾಸ್ ಸಂಘದ ವತಿಯಿಂದ ಅನ್ನದಾಸೋಹ ನಡೆಸಿ ಡಿ ಬಾಸ್ ಅವರ ಸಿನಿಮಾಗ ಪ್ರತಿ ಸಿನಿಮಾಗೂ ನಾವು ಇಲ್ಲಿ ಅನ್ನದಾಸೋಹ ಮಾಡ್ತೀವಿ. ಪಟಾಕಿ ಹೊಡೆದು ಒಂಥರ ನಾವು ದೀಪಾವಳಿ ಹಬ್ಬದ ಥರನೇ ನಾವು ಸಂಭ್ರಮಾಚರಣೆ ಮಾಡ್ತೀವಿ. ಈ ಚಿತ್ರ ಶತದಿನೋತ್ಸವ ಪೂರೈಸಲೆಂದು ನಾವೆಲ್ಲರೂ ಶುಭ ಹಾರೈಸೋಣ.
ನಮ್ಮ ಡಿ ಬಾಸ್ ಅಂದರೆ ನಮಗೊಂಥರ ಹೆಮ್ಮೆ, ನಮ್ಮ ಗೌರವ. ಅವ್ರಿಗೋಸ್ಕರ ನಾವು ಪ್ರತಿ ವರ್ಷ ಅವ್ರ ಮೂವಿ ಯಾವುದೇ ರಿಲೀಸ್ ಆದ್ರೂ ನಾವು ಅವ್ರಿಗೋಸ್ಕರ ಇಲ್ಲಿ ಅನ್ನದಾನ ಮಾಡ್ತೀವಿ. ಅವ್ರ ಹೆಸರು ಹೇಳ್ಕೊಂಡು ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ತೀವಿ. ಪಟಾಕಿ ಹೊಡೆದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತೀವಿ. ಪ್ರತಿಯೊಬ್ಬರೂ ಚಿತ್ರಮಂದಿರಕ್ಕೆ ಹೋಗಿ ಮೂವಿ, ಕಾಟೇರ ಮೂವಿ ನೋಡಬೇಕು ಅಂತ ಎಲ್ಲರ ಹತ್ರನೂ ಕೇಳ್ಕೊತೀನಿ. ಮತ್ತು ನಾನು ಹೇಳೋದೇನೆಂದರೆ, ಪೈರಸಿನ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲರೂ ಹೋಗಿ ಮೂವಿ ಥಿಯೇಟ್ರಲ್ಲೇ ನೋಡಿ. ಚೆನ್ನಾಗಿದೆ, ರಿವ್ಯೂಸ್ ಚೆನ್ನಾಗಿದೆ. ನಮ್ಮ ಬಾಸ್ ಮೂವಿ ಎಲ್ಲರೂ ಹೋಗಿ ಇದನ್ನು 100 ಡೇಸ್ ಮಾಡಬೇಕಂತ ನಾನು ಕೇಳ್ಕೊತೀನಿ.